ಮೊದಲನೇದಾಗಿ ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆಯ ಆರ್ಥಿಕ ಶುಭಾಶಯ ಹೇಳ್ತೇನೆ ತಮಗೆಲ್ಲರಿಗೂ. ಇಡೀ ಜಗತ್ತಿನಲ್ಲಿಯೇ ಯುವಕರಿಗೆ ಪ್ರೇರಣಾ ಶಕ್ತಿ ಅದು ಯಾರಾದರೂ ಇದ್ದಾರಂದ್ರೆ ಸ್ವಾಮಿ ವಿವೇಕಾನಂದರು. ವಿವೇಕಾನಂದ ಅವರು ರಾಮಕೃಷ್ಣ ಪರಮಹಂಸರ ಮಾರ್ಗದರ್ಶನದಲ್ಲಿ ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ ಇಡೀ ಜಗತ್ತಿಗೆ ತಿಳುವಳಿಕೆ ಕೊಟ್ಟಂತ ಮಹಾನ್ ಚೇತನ, ಮಹಾನ್ ಯುವ ಶಕ್ತಿ, ದೇಶದ ಯುವಕರ ಪ್ರೇರಣಾ ಶಕ್ತಿ ಸ್ವಾಮಿ ವಿವೇಕಾನಂದ ಅವರ ಜನ್ಮ ದಿನೋತ್ಸವದ ಹಾರ್ದಿಕ ಶುಭಾಶಯ ಮತ್ತೊಮ್ಮೆ ತಮಗೆಲ್ಲರಿಗೂ ಹೇಳಿ, ಈಗಾಗಲೇ ಸೋದರಿಯರು ಮಕರ ಸಂಕ್ರಾಂತಿಯ ಹಬ್ಬ ಕುರಿತು ಜಾನಪದ ಗೀತೆಗಳನ್ನ ಪ್ರಸ್ತುತಪಡಿಸಿದ್ದಾರೆ. ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ಈ ಸಭೆಯ ಸಭಾಂಗಣದಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅದರಂತೆ ಕರ್ನಾಟಕ ರಾಜ್ಯದಲ್ಲಿ ತನ್ನದೇ ಆದ ಚಟುವಟಿಕೆಗಳನ್ನ ಹೆಚ್ಚು ಹೆಚ್ಚು ಮಾಡುತ್ತಿರುವ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳ ಸರ್ವಾಧ್ಯಕ್ಷರ ಕಾರ್ಯಕ್ರಮ ಕೂಡ ನಡೆದಿದೆ. ಇಂಥ ಒಂದು ವೇದಿಕೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಇವರು ಯಾರು ಸಾಮಾನ್ಯರಲ್ಲ, ಬಹಳ ದೊಡ್ಡ ಸೇವೆಯನ್ನು ಈ ಭಾಗಕ್ಕೆ ಮಾಡಿದ್ದಾರೆ. ಅಂತವ್ರನ್ನ ಕರೆದು ನಮ್ಮ ಶ್ರೇಯಾ ಜನಸೇವಾ ಫೌಂಡೇಶನ್ ವತಿಯಿಂದ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತ ಮಾಡ್ತಾ ಇದ್ದೀವಿ. ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಈ ಭಾಗದ ಅವರವರ ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡುವಂತ ಕೆಲಸಗಳಾಗ್ಲಿ, ಅವರು ಯುವಕರಿಗೆ ಪ್ರೇರಣಾ ಶಕ್ತಿ ಆಗ್ಲಿ. ನಾನು ಯಾರ ಹೆಸರನ್ನು ಹೇಳಲು ಇಚ್ಛಿಸದೆ ಇದರಲ್ಲಿ ಪ್ರಶಸ್ತಿಗೆ ಪುರಸ್ಕೃತಗೊಂಡಂತವರು 100ಕ್ಕೆ 100 ಇವರು ಸಮರ್ಥರಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಇನ್ನೊಮ್ಮೆ ಅವರಿಗೆಲ್ಲ ಪ್ರಶಸ್ತಿಗೆ ಪುರಸ್ಕೃತರಾದವರಿಗೆ ಮತ್ತೊಮ್ಮೆ ಈ ವೇದಿಕೆಯ ಮೂಲಕ ಶುಭ ಹಾರೈಸಿ, ತಾವು ಕೂಡ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡುವ ದಿಶೆಯಲ್ಲಿ ನಾವು ಶ್ರೇಯಾ ಜನಸೇವಾ ಫೌಂಡೇಶನ್ ವತಿಯಿಂದ ಶುಭ ಹಾರೈಸಿ ನನ್ನ ಮಾತು ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಹಿರಿಯರೆಲ್ಲ ನನ್ನ ಈ ಅಲ್ಪ ಸೇವೆಯನ್ನು ಗುರುತಿಸಿ ನನಗೆ ಒಂದು ಈ ಸನ್ಮಾನವನ್ನು ಮಾಡಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಅವರ ಈ ಪ್ರಶಸ್ತಿ ನನಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಮಾಜ ಸೇವೆಯನ್ನು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮಾಡುವಂತಹ ಶಕ್ತಿಯನ್ನು ಕೊಟ್ಟಿದೆ ಅಂತ ಹೇಳಿ ಅವರಿಗೆ ನನ್ನ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು.
ಹೆಂಗೆ ಇತಿಹಾಸ ಸೇರ್ತೈತಿ ಅಂದ್ರೆ, ಹೆಂಡ್ರು ಮಕ್ಕಳು ಇಲ್ದಂಗೆ ಚುಟುಕು ಸಾಹಿತ್ಯ ಪರಿಷತ್ತನ್ನು ಕಟ್ಟಿ ಏಕಾಂಗಿಯಾಗಿ ಹೋರಾಟ ಮಾಡಿದಿರ್ತಕ್ಕಂಥ ಚುಟುಕು ಸಾಹಿತ್ಯದ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿಯವರ ಅಡಿದಾವರಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತೇನೆ. ನಾವು ಇಲ್ಲಿ ಸೇರಿದವ್ರು ಅಟ್ಟರು ನಾಡು ಸೇವೆಗಾಗಿ ಹುಟ್ಟಿದವರು. ನಾವು ನಮಗೆ ಪ್ರತಿನಿತ್ಯ ಒಂದು ಸಮಾಜ ಸೇವೆಯ ಒಂದು ಗುಂಗಿಲ್ಲ ಅಂದ್ರೆ ಹೊಟ್ಟೆ ಕೂನ ಸಿಗತ್ತದಲ್ಲ ನಮಗೆ. ಈ ಸಮಾಜ ಸೇವೆಯನ್ನು ಯಾಕೆ ಮಾಡ್ಬೇಕಂದ್ರೆ, ಇವತ್ತು ನಿನ್ನೆ ಮೊನ್ನೆ ಹುಟ್ಟಿದಂಥ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಸಮಾಜ ಸೇವೆ ಮಾಡಬೇಕಾಗಿದೆ. ನಾವು ಇವತ್ತು ಜನಪದ ಸಾಹಿತ್ಯ ಇರ್ಬೋದು, ಶರಣರ ಸಾಹಿತ್ಯ ಇರ್ಬೋದು, ರೈತರ ಸಾಹಿತ್ಯ ಇರ್ಬೋದು, ಎಲ್ಲವನ್ನ ನಾವು ಇವತ್ತಿನ ಪೀಳಿಗೆಗೆ ತೋರಿಸ್ಬೇಕಾಗಿದೆ. ಆ ಇವತ್ತಿನ ಪೀಳಿಗೆ ಏನಾಗಿದೆ, ಆಂಗ್ಲ ವ್ಯಾಮೋಹದಲ್ಲಿ ಮುಳುಗಿ ಹೋಗಿದ್ದಾರೆ, ನಮ್ಮತನನ ಕಡಿಮೆ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ VG ಪಾಟೀಲ್ರು ಶ್ರೇಯಾ ಜನ ಸೇವಾ ಫೌಂಡೇಶನ್ ವತಿಯಿಂದ ಇಂಥ ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ, ಅದು ವಿಶೇಷವಾಗಿ ಕನಕದಾಸ ಒಬ್ಬ ಕನ್ನಡದ ದಾಸ ಸಾಹಿತ್ಯದ ಮೇರು ಪರ್ವತ, ಅವರ ಒಂದು ಶಾಲೆಯಲ್ಲಿ, ಅವರ ಒಂದು ನಾಮದ ಶಾಲೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ನಮಗೆಲ್ಲರಿಗೂ ಈಗ ಪುರಸ್ಕೃತರಂತೇಳಿ ಸುಮಾರು 20-25 ಜನಕ್ಕೆ ಸನ್ಮಾನ ಮಾಡ್ಯಾರಲ್ಲ, ನಾವೆಲ್ಲ ಮುಂದೆ ಇನ್ನೂ ಹೆಚ್ಚಿನ ಸೇವಾ ಮಾಡೋದಕ್ಕೆ ಹುರಿದುಂಬಿಸಿದ್ರು ಅವರು. ಒಂದು ನನ್ನ ಚುಟುಕು ಸಾಹಿತ್ಯವನ್ನು ಅವರು ಉಪಯೋಗ ಮಾಡಿ 10 ಪೇಜ್ ಬರೆದ್ರು ಅದ್ರ ಮ್ಯಾಗ. ರವಿ ಬೆಳಗೆರೆ ನಾನು ಒಟ್ಟಿಗೆ ಒಂದೇ ರೂಮ್ನಲ್ಲಿ ಅಥಣಿ ಬಿಲ್ಡಿಂಗ್ನಾಗ ರೂಮ್ ಕೊಡಿಸಿದ್ನಿ ಅವ್ರಿಗೆ 85ರಲ್ಲಿ. ಆ ನಂತರ ಕುಮಾರವ್ಯಾಸ ನಗರದಲ್ಲಿ ಒಂದು ಮನೆ, ಪದಕಿಯವ್ರ ಮನೆಯನ್ನು ಬಾಡಿಗೆ ಕೊಡಿಸಿದೆ. ಆ ನಂತರ ಅವರು ಸ್ವಲ್ಪ ದಿನದಾಗ ಬೆಂಗಳೂರಿಗೆ ಹೋದರು. ಅದೊಂದು ದೊಡ್ಡ ಕಥೆನೇ ಆಯಿತು. ಆ ಒಂದು ಏನು ಚುಟುಕು ಬರ್ದಿದ್ನಿ ಅದು ಇವತ್ತಿಗೂ ಕೂಡ ನೆನಪಿದೆ. ಆ ಶಾಲೆಯ ದಿನಗಳಲ್ಲಿ ಮಾಸ್ತರ್ ಹೊಡೆದಿದ್ದು, ಮಾಸ್ತರ್ ಹೇಳಿದ್ದು, ನಾವು ಬರೆದಿದ್ದು ಅದು ಅಚ್ಚುಕಟ್ಟಾಗಿ ನೆನಪಿರ್ತೈತಿ. ಅವಳು ಬರುತ್ತಿದ್ದಾಗ ಇರುತ್ತಿದ್ದೆ ನಾನು ನಿತ್ಯ ಕ್ಲಾಸಿಗೆ, ಅವಳ ಕೊರಳಲ್ಲಿ ತಾಳಿಯನ್ನು ಕಂಡು ಓಡುತ್ತಿರುವೆ ಪಕ್ಕದ ತ್ರಿಯಕ್ಕ ಬಾರಿಗೆ.
ದಿವಸ ಈ ಕನ್ನಡದ ಒಂದು ಚುಟುಕು ಸಾಹಿತ್ಯದ ಒಂದು ಸಮ್ಮೇಳನ ಇವತ್ತು ಜರುಗ್ತಾ ಇರೋದು ಮತ್ತು ಅದರಲ್ಲಿ ನಾವು ಪಾಲ್ಗೊಂಡಿರೋದು ನಮಗೆಲ್ಲ ತುಂಬ ಖುಷಿ ತಂದಿದೆ. ಅದೇ ರೀತಿಯಾಗಿ ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದಂತಹ ಅಥವಾ ಸಮಾಜ ಸೇವೆಯನ್ನು ಮಾಡಿರುವವರಿಗೆ ಗುರುತಿಸಿ ಅವರನ್ನು ಆಮಂತ್ರಿಸಿ ಅವರಿಗೆ ಸನ್ಮಾನಿಸಿದ್ದು ತುಂಬ ಒಂದು ದೊಡ್ಡ ಕಾರ್ಯ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಶ್ರೇಯಾ ಜನಸೇವಾ ಫೌಂಡೇಶನ್ದವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೇತ್ರ ತಪಾಸಣೆ, ರಕ್ತದಾನ ಶಿಬಿರ, ಮತ್ತು ಬೇರೆ ಬೇರೆ ವೃದ್ಧಾಶ್ರಮಗಳಿಗೆ ಹಾಸ್ಯ ವಿತರಣೆ, ಹೀಗೆ ವಿವಿಧ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನು ಸರ್ಕಾರದಿಂದ ಯಾವುದೇ ಹಣಕಾಸಿನ ಸಹಾಯ ಇಲ್ಲದೆ ಮಾಡ್ತಾ ಬಂದಿರೋದು ಇದೊಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕಂದ್ರೆ ಅದಕ್ಕೆ ಹಣಕಾಸು ಮತ್ತು ಮ್ಯಾನ್ ಪವರ್ ಬೇಕು. ಸೊ ಅವೆಲ್ಲವನ್ನು ಸೇರಿಸಿ ಈ ಉದಾತ್ತವಾದ ಕೆಲಸಗಳನ್ನು ಮಾಡ್ತಾ ಇರುವಂತಹ ನಮ್ಮ ಕಡಿವಾಳ್ ಸರ್ ಅವರಿಗೂ, ನಮ್ಮ ಶರಣಪ್ಪ ಕೋಟಿಗೆ ಅಣ್ಣವರಿಗೂ ಮತ್ತು ಮಹಾದೇವಪ್ಪನವ್ರ ಸರ್ ಅವರಿಗೂ, ಮೂಲ್ಗಿ ಸರ್ ಅವರಿಗೂ, ಮೂಲ್ಗಿ ಸರ್ ಅವರು ನಾವು ತುಂಬ ವರ್ಷದಿಂದ ಪರಿಚಯ, ನಮ್ಮ ವಿಜಿ ಪಾಟೀಲ್ ಸರ್ ಅವರಿಗೂ, ಎಲ್ಲರಿಗೂ ನಾನು ಮತ್ತೊಮ್ಮೆ ಮುಗ್ದೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ.
ಆದ್ರೆ ನಾ ಇಷ್ಟೇ ಹೇಳೋದು, ಯಾಕೆ ಹೆಚ್ಚಿಗೆ ಮಾತಾಡಲಿಕ್ಕೆ ಉಳಿಸಿಲ್ಲ ಯಾರು. ನಾ ಒಂದು ಮಾತನ್ನು ಹೇಳ್ತೀನಿ, ಸೇವೆ ಮಾಡಿದವ್ರನ್ನ ಗುರುತಿಸಿ ಏನು ಇವ್ರು ಮಾಡ್ತಾರಲ್ಲ, ಇದು ದೊಡ್ಡ ಒಂದು, ಅದ್ರ ಬಗ್ಗೆ ನಾನೇನು ಹೇಳುವಂಥದ್ದು ಇದು ಇಲ್ಲ. ಆದ್ರೆ ನಾನೊಂದು ಇನ್ನೊಂದು ಹೇಳ್ತೇನೆ ತಾಯಂದ್ರಗಳಲ್ಲಿ, ಸೇವೆ ಮಾಡ್ತಾ ತಮ್ಮ ಮನೆಯಲ್ಲಿ ಯಾರಾದರೂ ಮಕ್ಕಳನ್ನಾಗಲಿ ಅಥವಾ ಮೊಮ್ಮಕ್ಕಳನ್ನಾಗಲಿ ಅಣ್ಣನ ತಮ್ಮಲ್ಲಿ ಯಾರಾದರೂ ದೇಶ ಸೇವೆ ಮಾಡಲಿಕ್ಕೂ ಕೂಡ ತಾವು ಸ್ವಲ್ಪ ಅದಕ್ಕೆ ಅನುಕೂಲತೆ ಮಾಡಿ ಭಾಳ ಒಳ್ಳೇದಾಗತ್ತಂತ ನನ್ನ ಅಭಿಪ್ರಾಯ. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಈಗ ನಾನು ಕೂಡ ಸಮಾಜದಲ್ಲಿ ಒಟ್ಟಾಗಿ ನಾನಿದ್ದೀನಿ. ಅಲ್ಲಿ ನಮ್ಮ ಒಂದು ಬಾರ್ಡರ್ನಲ್ಲಿ ನಾವು ಕೆಲಸ ಮಾಡುವಾಗ ಅಲ್ಲಿ ಇದ್ದಂಥ ಕೆಲವು ಒಂದು ವಿಷಯಗಳನ್ನು ಸ್ವಲ್ಪ ಹೇಳ್ತಾ ಇದ್ದೆ ನಾನು. ಅಲ್ಲಿ ನಾವು ಬಾರ್ಡರ್ನಲ್ಲಿ ಅಕಸ್ಮಾತ್ ನಾವು ಅಲ್ಲಿ ಕಾಯ್ದೆ ಇದ್ದಿದ್ರೆ ಇಷ್ಟೆಲ್ಲ ನಮಗೆ ಕುಂದ್ರಲಿಕ್ಕೆ ಅವಕಾಶ ಸಿಗುವುದಿಲ್ಲ. ಯಾಕಂತ ಕೇಳಿ, ಈಗ ದಿವಸ ತಾವು ನೋಡ್ತೀರಿ, ದಿವ್ಸಕ್ಕೆ ಒಂದು ಎರಡು ಒಂದೆರಡರಲ್ಲಿ ಹುತಾತ್ಮ ಆಗ್ತಾನೇ ಇದ್ದಾರೆ. ಯಾಕೆ ಮೊನ್ನೆ ನಾನು ಒಂದು 21 ಫಂಕ್ಷನ್ ಹೋಗಿದ್ದೆ ಬೆಳಗಾಂನಲ್ಲಿ, ತನ್ನ ಮನೆಗೆ ಸಾಯಲಿಲ್ಲ, ಹೌದಾ? ಆ ಕಾರಣದಿಂದ ಇವತ್ತು ಇವರು ನಮ್ಮ ಫೌಂಡೇಶನ್ನವರು, ಚುಟುಕು ಸಾಹಿತ್ಯವರು ಪ್ರತಿಯೊಂದು ಯಾವ ಹಂತದಲ್ಲಿ ಯಾರು ಸೇವೆ ಮಾಡ್ಯಾರ ಅದನ್ನು ಗುರುತಿಸಿ ಎಲ್ಲರನ್ನೂ ಕರೆದು ಏನು ಸತ್ಕಾರವನ್ನು ಮಾಡಿದಾರೆ, ಆ ಎಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.